ನಮಸ್ಕಾರ. ನೋಡಿ, ಇವತ್ತಿನ ವಿಡಿಯೋ ತುಂಬ ಜನರಿಗೆ ಬೆಟ್ಟಿಂಗಲ್ಲಿ ದುಡ್ಡು ಮಾಡಬೇಕು, ಮಟ್ಕದಲ್ಲಿ ದುಡ್ಡು ಮಾಡಬೇಕು, ಶೇರ್ ಮಾರ್ಕೆಟಲ್ಲಿ ದುಡ್ಡು ಮಾಡಬೇಕು, ಜೂಜಾಟದಲ್ಲಿ ಅಂದರೆ ಜೂಜಾಟ ಅದು ಇಸ್ಪಿಟ್ ಇರ್ಬೋದು, ಕೋಲಿ ಅಂಕ ಇರ್ಬೋದು, ಇಂಥದ್ರಲ್ಲಿ ದುಡ್ಡು ಮಾಡಬೇಕು. ತುಂಬ ಜನ ಇದ್ದಾರೆ, ಆಸೆಗಳಿರುತ್ತೆ. ಸೊ ಕೆಲವರು ಅದರಲ್ಲಿ ತೊಂಬತ್ತೊಂಬತ್ತು ಜನ ಅದರಲ್ಲಿ ಲಾಸ್ ಆಗ್ತಾರೆ, ಏನೋ ಒಂದು ಪರ್ಸೆಂಟ್ ಜನ ಅದರಲ್ಲಿ ವಿನ್ ಆಗ್ತಾರೆ. ಮೊನ್ನೆ ಒಬ್ಬರು ನಂದು ಕ್ಲೈಂಟ್ ಬಂದಿದ್ದರು, ಅವರ ಮಗನ ವಿಚಾರ ಮಾತಾಡಲಿಕ್ಕೆ. ಏನಾಯ್ತಂದರೆ, ಮೊನ್ನೆ ಏಕದಿನ ಕ್ರಿಕೆಟ್ ಪಂದ್ಯ ಇತ್ತು, ಯಾರ ಹತ್ರನೂ ಬಡ್ಡಿಗೆ ದುಡ್ಡು ತಗೊಂಡು, ಲಕ್ಷಗಟ್ಟಲೆ ದುಡ್ಡು ತಗೊಂಡು ಬೆಟ್ಟಿಂಗ್ ಮಾಡಿ ಊರು ಬಿಟ್ಟು ಹೋಗಿದ್ದಾನೆ ಸರ್. ಯಾಕೆ ನಮ್ಮ ಮನೆ ನಮ್ಮ ಮಗನನ್ನು ನಮ್ಮ ದೈವ ಕಾಯಲಿಲ್ಲ? ಅವರ ಪ್ರಶ್ನೆ. ದೈವ ಯಾಕೆ ನನ್ನ ಮಗನನ್ನು ಕೈ ಬಿಟ್ಟು? ನಮ್ಮ ನಾವು ದಿವಸ ಅದಕ್ಕೆ ದೀಪ ಇಡ್ತೇವೆ, ದಿವಸ ಅದನ್ನು ಆರಾಧನೆ ಮಾಡ್ತೇವೆ, ಆದರೂ ನನ್ನ ಮಗನನ್ನು ಯಾಕೆ ಲಾಸ್ ಮಾಡ್ತು ಅಂತ ಅವ್ರು ಕೇಳ್ತಾರೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಇದ್ದರು, ನನ್ನ ಪರಿಚಯದ ಹುಡುಗ, ಅವನಿಗೆ ಶೇರ್ ಮಾರ್ಕೆಟಲ್ಲಿ ಹುಚ್ಚು ಸ್ವಲ್ಪ, ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಈ ಥರ ದುಡ್ಡು ಹಾಕ್ತಾನೆ. ಸೊ ನನ್ನ ಹತ್ರ ಪ್ರಶ್ನೆ ಕೇಳಲಿಕ್ಕೆ ಬಂದಾಗ ನಾನು ಕೂಡ ಆ ಪ್ರಶ್ನೆ ಕಾಂಬಿನೇಷನೆಲ್ಲ ನೋಡಿ ದುಡ್ಡು ಹಾಕಬೇಡ ಹೇಳಿದ್ದೆ. ಬಟ್ ಗ್ರಾಚಾರ ಬಿಡಲಿಲ್ಲ, ಆದರೂ ದುಡ್ಡು ಹಾಕಿದ್ದಾನೆ. ಅದರ ನಂತರ ತುಂಬ ಕಳ್ಕೊಂಡಿದ್ದಾನೆ. ಬಟ್ ಅವನ ತಾಯಿಗೆ ಈ ವಿಚಾರ ಗೊತ್ತಿಲ್ಲ. ಅವರು ಅವನ ಹೆಸರಿನಲ್ಲಿ ದಿವಸ ಒಂದು ನಾಗದೇವರಿಗೆ ಪೂಜೆ, ಗಣಪತಿ ದೇವರಿಗೆ ಪೂಜೆ, ಇನ್ನೊಂದು ದೇವಿಗೆ ಪೂಜೆ, ಈ ರೀತಿ ಪೂಜೆ ಹೋಮಗಳನ್ನು ಅವರ ಹೆಸರಲ್ಲಿ ಮಾಡ್ತಾಯಿದ್ರು. ಆದರೂ ಇವನ ಹತ್ರ ದುಡ್ಡು ನಿಲ್ತಾ ಇಲ್ಲ, ಇವನು ಲಾಸ್ ಆಗ್ತಾ ಇದ್ದ. ಮತ್ತೆ ಅವ್ರಿಗೆ ಗೊತ್ತಾಯಿತು ಈ ಥರ ಇವನು ಟ್ರೇಡಿಂಗಲ್ಲಿ ಹೋಗಿದೆ ಅಂತ. ಅವರು ಕೂಡ ಏನು ಹೇಳ್ತಾರೆ ಅಂದರೆ, ನಾನು ಇಷ್ಟು ಪೂಜೆ ಮಾಡಿದೆ, ಇಷ್ಟು ಅವನ ಹೆಸರಿನಲ್ಲಿ ಹೋಮ ಎಲ್ಲ ಮಾಡಿದೆ, ಯಾಕೆ ಅವನಿಗೆ ಲಾಸ್ ಆಗಿದೆ ಅಂತ. ಸೊ ಇದರ ಅರ್ಥ ಏನಂದರೆ, ನಿಮ್ಮ ಜ್ಯೋತಿಷ್ಯದಲ್ಲಿ, ನಿಮ್ಮ ಹಣೆ ಬರದಲ್ಲಿ ಅದರಲ್ಲಿ ವಿನ್ ಆಗೋ ಕಾಂಬಿನೇಷನ್ ಇಲ್ಲ ಅಂದರೆ ನಿಮಗೆ ಖಂಡಿತವಾಗ್ಲೂ ವಿನ್ ಆಗಲ್ಲ. ನೀವು ಬೇಕಾದರೆ ದೈವಕ್ಕೆ ಕೋಳಿ ಕೊಡಿ, ದೈವಕ್ಕೆ ಕೋಲ ಕೊಡಿ, ಪೂಜೆ ಮಾಡಿ, ಬ್ರಹ್ಮ ಕಲಶವೇ ಮಾಡಿ, ನಿಮ್ಮ ಜಾತಕದಲ್ಲಿ ವಿನ್ನಿಂಗ್ ಕಾಂಬಿನೇಷನ್ ಇಲ್ಲ ಅಂದರೆ, ಲಾಸ್ ಕಾಂಬಿನೇಷನ್ ಇದ್ದರೆ ಯಾವ ದೇವರು ಯಾವ ದೈವವೂ ನಿಮ್ಮನ್ನು ಕಾಪಾಡಲ್ಲ. ದೈವಗಳಿರುವುದು, ದೇವರಿರುವುದು ನಿಮ್ಮ ಬೇರೆ ವಿಚಾರಕ್ಕೆ, ನಿಮ್ಮ ರಕ್ಷಣೆಗಿರುವುದು, ನಿಮ್ಮ ಜೂಜಾಟಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಅಲ್ಲ. ನೆನ್ಪಿಟ್ಕೊಳ್ಳಿ. ತುಂಬ ಜನ ನಾನು ನೋಡಿದ್ದೇನೆ, ತುಂಬ ಜನರು ಈ ವಿಚಾರದಲ್ಲಿ ನಾನು ನೋಡಿದ್ದೇನೆ, ತುಂಬ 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 ಲಾಸ್ ಆಗಿದ್ದಾರೆ. ಇನ್ನೊಬ್ರು ಇದ್ದಾರೆ, ನನ್ನೊಬ್ಬ ಫ್ರೆಂಡ್, ಅವನು ಕೂಡ ಹಾಗೆ ಕೊರಗಜ್ಜನನ್ನು ತುಂಬ ನಂಬ್ತಾ ಇದ್ದ. ದಿವಸ ಏನಾದರೂ ಟ್ರೇಡಿಂಗ್ ಅಥವಾ ಏನು ದುಡ್ಡು ಹಾಕಬೇಕು, ಕೊರಗಜ್ಜನಿಗೆ ಹರಕೆಯಲ್ಲಿ ದುಡ್ಡು ಹಾಕ್ತಿದ್ದ, ಲಾಸ್ ಆಗ್ತಿದ್ದ. ಅವನು ಕೂಡ ಕೇಳ್ತದೆ, ಯಾಕೆ ನನ್ನನ್ನು ಕೊರಗಜ್ಜ ಕೈ ಬಿಡ್ತಾರೆ, ಯಾಕೆ ನನಗೆ ದೈವ ಕೈ ಹಿಡೀತಲ್ಲ? ಅದೇ ಹೇಳ್ತಾ ಇದ್ದೇನೆ ನಾನು, ನಿಮ್ಮ ಜಾತಕದಿಲ್ಲ ಇಲ್ಲ ಅಂದರೆ ಯಾವುದು ನಿಮ್ಮನ್ನು ಕೈ ಹಿಡಿಯಲ್ಲ. ನೋಡಿ, ಈಗ ನನಗೆ ಜಾ ಜ್ಯೋತಿಷ್ಯ ಗೊತ್ತಿದೆ, ವಾಸ್ತು ಗೊತ್ತಿರ್ಬೋದು, ಯಂತ್ರ ತಂತ್ರ ಮಂತ್ರಗಳೆಲ್ಲ ಗೊತ್ತಿರ್ಬೋದು. ನಾನು ಹೋಗಿ ಜೂಜಾಟಕ್ಕೆ ದುಡ್ಡು ಹಾಕಿದ್ರು ಕೂಡ ನಾನು ಕೂಡ ಲಾಸ್ ಆಗ್ತೀನಿ. ಯಾಕಂದರೆ ಅದು ನನ್ನದಲ್ಲ. ನನ್ನದಾದಂಥ ಫೀಲ್ಡಲ್ಲಿ ನಾನು ಒಂದು ದೈವವನ್ನು ನಂಬಿ ಆ ಶಕ್ತಿಯ ಮುಖಾಂತರ ಹೋದರೆ ಅದರಲ್ಲಿ ನಾನು ಬೇಕಾದಷ್ಟು ದುಡ್ಡು ಮಾಡುವುದು, ಹೆಸರು ಕೀರ್ತಿ ಎಲ್ಲವನ್ನ ಮಾಡ್ಬೋದು.
ಅದಕ್ಕೆ ನಾವು ದೈವರಕ್ಷೆ ಮಂತ್ರ ಸಿದ್ಧಿ ಅಂತ ತರಗತಿ ಕೂಡ ಮಾಡಿದ್ದು. ಅದರಲ್ಲಿ ನಾವು ಕಲಿಸ್ತಾ ಇದ್ವಿ ಹೇಗೆ ಒಂದು ಶಕ್ತಿಯೊಂದಿಗೆ ಕನೆಕ್ಷನ್ ಆಗೋದು, ಒಂದು ಶಕ್ತಿಯೊಂದಿಗೆ ನಮ್ಮ ಆಸೆಯನ್ನೆಲ್ಲ ಯಾವ ರೀತಿ ನೆರವೇರಿಸಬೇಕು ಅಂತ. ಸೊ ಯಾರೆಲ್ಲ ಮಾಡಿದ್ದಾರೆ ಅದೆಲ್ಲ ಆಗಿದೆ ಅವರಿಗೆ. ಸೊ ಇದೇ ಕನ್ಫ್ಯೂಷನ್. ತುಂಬ ಜನರು ಏನು ಅನ್ಕೊಂಡಿದ್ದಾರೆ ಅಂದರೆ ದೈವವನ್ನು, ದೇವರನ್ನು, ಪೂಜೆಯನ್ನು, ಹೋಮವನ್ನೆಲ್ಲ ಏನು ಅನ್ಕೊಂಡಿದ್ದಾರೆ ಅಂದರೆ ನಮ್ಮ ಇಷ್ಟಾರ್ಥವನ್ನು ಅದು ಸಿದ್ಧಿ ಮಾಡಬೇಕು, ನಮ್ಮದಲ್ಲದ ಬಿಸ್ನೆಸ್ಸಲ್ಲಿ ಕೂಡ ನಮಗೆ ಲಕ್ಷಗಟ್ಟಲೆ ಬರಬೇಕು ದೈವದಿಂದ, ದೈವಕ್ಕೆ ಹರಕೆ ಕೊಟ್ಟರೆ ಆಗುತ್ತೆ, ದೈವಕ್ಕೆ ಕೋಳಿ ಕೊಟ್ಟರೆ ಆಗುತ್ತೆ, ದೈವಕ್ಕೆ ಸೀರೆ ಕೊಟ್ಟರೆ ಆಗುತ್ತೆ, ದೇವರಿಗೆ ಪೂಜೆ ಕೊಟ್ಟರೆ ಆಗುತ್ತೆ, ಹೋಮ ಕೊಟ್ಟರೆ ಆಗುತ್ತೆ. ಇಲ್ಲ, ಆಗಲ್ಲ. ನಿಮ್ಮ ಜಾತಕದಲ್ಲಿ ಇಲ್ಲ ಅಂದರೆ ಆಗುವುದೇ ಇಲ್ಲ. ತುಂಬ ಜನರನ್ನು ನಾನು ನೋಡಿದ್ದೇನೆ ಇದರಲ್ಲಿ ಕಲ್ಕೊಂಡಿದ್ದಾರೆ, ಲಾಸ್ ಆಗಿದ್ದಾರೆ. ಹಾಗಾದ್ರೆ ಜಾತಕದಲ್ಲಿ ಯಾವ ಕಾಂಬಿನೇಷನ್ ಬರಬೇಕು? ಜಾತಕದಲ್ಲಿ ಯಾವ ಕಾಂಬಿನೇಷನ್ ಬಂದಾಗ ಜಾತಕದಲ್ಲಿ ಯಾವ ಕಾಂಬಿನೇಷನ್ ಬಂದಾಗ ನಾವು ವಿನ್ ಆಗ್ತೇವೆ, ಜಾತಕದಲ್ಲಿ ಯಾವ ಕಾಂಬಿನೇಷನ್ ಬಂದಾಗ ಲಾಸ್ ಆಗ್ತದೆ. ನೋಡಿ, ನಿಮ್ಮ ಜಾತಕದಲ್ಲಿ ನಿಮ್ಮ ದಶಾಭುಕ್ತಿ ಇಂಪಾರ್ಟೆಂಟ್. ರಾಶಿ ಭವಿಷ್ಯವು ಕೂಡ ಸುಳ್ಳು. ಯಾಕಂದ್ರೆ ನಾನು ನೋಡ್ತೇನೆ ಕೆಲವೊಂದ್ಸಲ ರಾಶಿ ಭವಿಷ್ಯ ಹೇಳ್ತಾರೆ, ಇವತ್ತು ಸಿಂಹರಾಶಿಯವರಿಗೆ ತುಂಬಾ ಸುದಿನ, ಒಂದು ರಾಶಿಯಲ್ಲಿ ಹದಿಮೂರು ಕೋಟಿ ಜನ ಇದ್ದಾರೆ. ಆ ಹದಿಮೂರು ಕೋಟಿಲಿ ಯಾವನೊಬ್ಬ ಸಿಂಹರಾಶಿಯವನಿಗೆ ಆಕ್ಸಿಡೆಂಟ್ ಆಗುತ್ತೆ, ಅವನಿಗೆ ಎಂತ ಸುದಿನ ಇದೆ ಅವತ್ತು? ಇದೆಲ್ಲ ನಾವು ಅರ್ಥ ಮಾಡಬೇಕು. ಯಾಕಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಏನ್ ಅನ್ಕೊಂಡಿದ್ದೇವೆ ಅಂದ್ರೆ, ನಾವು ಆ ದೈವ ದೇವರು ಎಲ್ಲವೂ ನಮ್ಮನ್ನ ಇವತ್ತು ನಮ್ಮ ಬಿಸ್ನೆಸ್ಗೆ ನಮ್ಗೆ ಸಹಾಯ ಮಾಡ್ತಾ ಇದೆ ಅಂತ ನಾವು ಅನ್ಕೊಂಡಿದ್ದೇವೆ. ಬಟ್ ಅಲ್ಲ, ಕಾಂಬಿನೇಷನ್ ನಾವು ನೋಡ್ಬೇಕು ನಮ್ಮ ಜಾತಕ. ನೋಡಿ, ನಿಮ್ಮ ಜಾತಕದಲ್ಲಿ ಪಂಚಮ ಸ್ಥಾನ ಬಂದಾಗ, ಅದು ದಶಾಭುಕ್ತಿಯಲ್ಲಿ, ಅಷ್ಟಮ ಸ್ಥಾನ ಬಂದಾಗ, ದ್ವಾದಶ ಸ್ಥಾನ ಬಂದಾಗ ನೀವೇನಾದ್ರೂ ದುಡ್ಡು ಹಾಕಿದ್ರೆ, ಅದು ಕೂಡ ರಾಹು ದಶ, ಕೇತು ದಶ, ಶನಿ ದಶದಲ್ಲಿ, ಅಂದ್ರೆ ಪಾಪಗ್ರಹಗಳ ದಶದಲ್ಲಿ ಏನಾದ್ರೂ ನೀವು ದುಡ್ಡು ಹಾಕಿದ್ರೆ, ಅಥವಾ ಏನಾದ್ರೂ ನೀವು ಜೂಜಾಟಕ್ಕೆ ಹೋದ್ರೆ, ಏನಾದ್ರೂ ಬೆಟ್ಟಿಂಗ್ ಹೋದ್ರೆ ನೂರಕ್ಕೆ ನೂರು ಪರ್ಸೆಂಟ್ ನೀವು ಲಾಸ್ ಆಗ್ತೀರಾ. ನೋಡ್ಕೋಬೇಕು. ಅದಕ್ಕೋಸ್ಕರ ನೀವು ಪೂಜೆ ಹೋಮ ಮಾಡುವ ಮೊದಲು ಪೂಜೆ ಹೋಮ ಮಾಡ್ಬೇಕು, ನಮ್ಮ ಖುಷಿಗೆ ಮಾಡ್ಬೇಕು, ಅದು ಬೇರೆ. ಸರಿಯಾದ ಜ್ಯೋತಿಷ್ಯರ ಹತ್ರ ನಿಮ್ಮ ಜಾತಕ ತೋರಿಸಿ, ನಮ್ಗೆ ಇದೆಯಾ ಆ ಕಾಂಬಿನೇಷನ್, ವಿನ್ನಿಂಗ್ ಕಾಂಬಿನೇಷನ್ ಇದೆ ತೋರಿಸಿ. ನಾನು ಜೂಜಾಟಕ್ಕೆ ಹೋಗ್ಬಾರ್ದು ಅಂತ ಸಜೆಷನ್ ಕೊಡ್ತೇನೆ. ಅದು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ಆ ಕಾಂಬಿನೇಷನ್ ಇದ್ರೆ ಮಾತ್ರ ಹೋಗಿ, ಸರಿಯಾದ ಜ್ಯೋತಿಷ್ಯರ ಹತ್ರ, ಸೈಂಟಿಫಿಕ್ ಆಗಿ ಕಲ್ತವರ ಹತ್ರ ತೋರಿಸಿ. ಆಗ ಅವ್ರು ಹೇಳ್ತಾರೆ, ದಶಾಭುಕ್ತಿಯ ನೋಡಿ, ಅಂತರ್ಭುಕ್ತಿಯ ನೋಡಿ, ನಿಮಗೆ ಲಾಭಾಂಶ ಇದೆಯಾ, ವಿನ್ನಿಂಗ್ ಕಾಂಬಿನೇಷನ್ ಇದೆಯಾ, ಇದರ ಹಿಂದೆ ಹೋಗ್ಬೋದಾ ಅಂತ. ನೋಡಿ, ನಿಮ್ಮ ಜಾತಕದಲ್ಲಿ ಲಾಭಾಂಶ ಬರಬೇಕಾದ್ರೆ ಅಷ್ಟಮ ಸ್ಥಾನದ ಜೊತೆ ಏಕಾದಶ ಸ್ಥಾನ ಬರಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರಲೇಬೇಕು. ಎರಡನೇ ಭಾವ ಇರಬೇಕು, ಆರನೇ ಭಾವ ಇರಬೇಕು, ಸಪ್ತಮ ಭಾವ ಇರಬೇಕು, ಬೇರೆಯವರ ದುಡ್ಡು ಬರಲಿಕ್ಕೆ ಸಪ್ತಮ ಭಾವ ಇರಬೇಕು, ಹನ್ನೊಂದನೇ ಮನೆ ಇರಬೇಕು. ಎಲ್ಲ ಕಾಂಬಿನೇಷನ್ಗೂ ಮಿಕ್ಸ್ ಆದಾಗ ಆವಾಗ ನಿಮಗೆ ಲಕ್ ಆಕ್ಟಿವೇಟ್ ಆಗುತ್ತೆ, ಇಲ್ಲ ಅಂದರೆ ಬಿಲ್ಕುಲ್ ಆಗಲ್ಲ. ಇದು ನೀವು ನೆನಪಿಟ್ಕೊಳ್ಳಿ. ಯಾವುದೇ ಹರಕೆ ಕೊಡಿ, ಯಾವುದೇ ಪೂಜೆ ಮಾಡಿ, ಯಾವುದೇ ನೀವು ದೈವಕ್ಕೆ ಯಾವುದೇ ನೀವು ವಸ್ತುವನ್ನು ಕೊಡಿ, ನಿಮ್ಮ ಆಸೆಗಳು ನೆರವೇರಲ್ಲ. ನಿಮ್ಮ ಆಸೆಗಳು ಅಂದರೆ ಆಸೆಗಳಂದರೆ ಆ ಗ್ಯಾಂಬ್ಲಿಂಗಲ್ಲಿ, ಆ ಜೂಜಾಟದಲ್ಲಿ ನಿಮ್ಮ ಆಸೆಗಳು ನೆರವೇರಬೇಕಿದ್ರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿರಬೇಕು, ನಿಮ್ಮ ಜಾತಕ ಸ್ಟ್ರಾಂಗ್ ಆಗಿರಲೇಬೇಕು. ಸೊ ಆದ್ದರಿಂದ ತುಂಬ ಜನ ನಮ್ಮ ಯುವಕರು ಈ ಜೂಜಾಟದ ಹಿಂದೆ ಬಿದ್ದು ಬೇರೆ ಯಾವುದೋ ಲಾಟ್ರಿ ಹಿಂದೆ ಬಿದ್ದು, ಮಟ್ಕ ಹಿಂದೆ ಬಿದ್ದು ಸೋತಿದ್ದಾರೆ. ಆದ್ದರಿಂದ ನೀವು ಅದನ್ನು ಆಡಲೇಬಾರ್ದು ಅಂತ ನಾನು ಸಜೆಷನ್ ಕೊಡ್ತೇನೆ. ಬೇಕಿದ್ದರೆ ಆ ಥರ ಏನಾದರೂ ಮಾಡಬೇಕಿದ್ರೆ, ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಎಲ್ಲ ಮಾಡಬೇಕಿದ್ರೆ ಗೊತ್ತಿದ್ದವರ ಹತ್ರ ಕೇಳಿಬಿಟ್ಟು ನೀವು ಮಾಡಿ, ಸುಮ್ಮನೆ ಭವಿಷ್ಯವನ್ನು ಹಾಳು ಮಾಡಬೇಡಿ ಅಂತ ನಾನೊಂದು ಸಜೆಷನನ್ನು ಕೊಡ್ತೇನೆ. ಸೊ ಇದಿಷ್ಟು ಇವತ್ತಿನ ವಿಚಾರ. ಸೊ ಮುಂದಕ್ಕೆ ಕೂಡ ನಾವು ತುಂಬ ವಿಚಾರಗಳನ್ನು ತಿಳಿಸ್ತೇವೆ. ಸೊ ಯಾರಿಗೆಲ್ಲ ದೈವರಕ್ಷೆ ಮಂತ್ರಸಿದ್ಧಿ ತರಗತಿಗೆ ಸೇರಲಿಕ್ಕಿದೆ, ಮುಂದಿನ ತರಗತಿಯಲ್ಲಿ ಎಲ್ಲರೂ ಜಾಯಿನ್ ಆಗ್ಬೋದು. ಎಲ್ರಿಗೂ ಶುಭವಾಗಲಿ, ಶುಭ ದಿನ.